ಇವಾಗ scripts ಹೇಗೆ ಆ್ಯಡ್ ಮಾಡೋದು ಮತ್ತು ಅದನ್ನು ರಿಮೂವ್ ಹೇಗೆ ಮಾಡೋದು ನೋಡೋಣ. scripts ಅಂದರೆ ಯಾವುದಾದರೂ ಸ್ಟಾಕ್, ಶೇರ್ ಮತ್ತು ಕಮಾಡಿಟೀಸ್. Tradekaro ಆ್ಯಪ್ನಲ್ಲಿ ನಿಮಗೆ ಫಾರೆಕ್ಸ್, ಕಮಾಡಿಟೀಸ್, ಇಂಡೈಸಸ್, ಸ್ಟಾಕ್ಸ್ ಮತ್ತು ಕ್ರಿಪ್ಟೋಸಲ್ಲಿ ಟ್ರೇಡ್ ಮಾಡಲು ಅವಶ್ಯ ಇದೆ. ಇವೆಲ್ಲವೂ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಕೂಡ ಸಿಗುತ್ತದೆ. ಮೊದಲು Tradekaro ಆ್ಯಪಿನ ಅಪ್ಪರ್ ಕಾರ್ನರಲ್ಲಿ ಇರುವ ಪ್ಲಸ್ ಬಟನ್ಗೆ ಕ್ಲಿಕ್ ಮಾಡಿ. ಈ ಬಟನಿಗೆ ಕ್ಲಿಕ್ ಮಾಡಿದರೆ ನಿಮಗೆ ಎಲ್ಲ ಮಾರ್ಕೆಟ್ಸಿನ ಲಿಸ್ಟ್ ಕಾಣಿಸುತ್ತದೆ. ನಿಮಗೆ ಇಂಡಿಯನ್ ಮಾರ್ಕೆಟ್ಸ್ ಹಾಗೂ NSE futures ಅಥವಾ MCX futures and options script add ಮಾಡಲು ಇಷ್ಟ ಇದ್ದರೆ ಇಂಡಿಯನ್ ಆಪ್ಷನ್ಗೆ ಕ್ಲಿಕ್ ಮಾಡಿ. ನಿಮಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ಸ್ ಹಾಗೂ ಕ್ರಿಪ್ಟೋಸ್, ಫಾರೆಕ್ಸ್, US ಸ್ಟಾಕ್ಸ್ ಅಥವಾ ಕಾಮೆಕ್ಸ್ ಮಾರ್ಕೆಟ್ ಟ್ರೇಡ್ ಮಾಡಲು ಇಷ್ಟ ಆದರೆ ಇಂಟರ್ನ್ಯಾಷನಲ್ ಆಪ್ಷನ್ಸ್ಗೆ ಕ್ಲಿಕ್ ಮಾಡಿ. ಇವಾಗ ನಾವು ಎಲ್ಲ ಮಾರ್ಕೆಟ್ಸಿನ scripts ಒಂದೊಂದನ್ನು ಆ್ಯಡ್ ಮಾಡುತ್ತೀವಿ. ನೀವು ಒಂದು ಸ್ಕ್ರಿಪ್ಟ್ ಆ್ಯಡ್ ಮಾಡಿದಾಗ Tradekaro ಆ್ಯಪ್ ನಿಮಗೆ ಕನ್ಫರ್ಮೇಷನಿಗೆ ನೋಟಿಫಿಕೇಷನ್ ಕೊಡುತ್ತದೆ. ಎಲ್ಲ ಸ್ಕ್ರಿಪ್ಟನ್ನು ಆ್ಯಡ್ ಮಾಡಿದ ಮೇಲೆ ಆ್ಯಪಿನ ಮೇನ್ ಸ್ಕ್ರೀನ್ಗೆ ತಿರುಗುತ್ತೀರಾ. ನೀವು ಆ್ಯಡ್ ಮಾಡಿದ scripts ಎಲ್ಲ ಸ್ಕ್ರೋಲ್ ಮಾಡಿದಾಗ ಪೇಜ್ ಲಾಸ್ಟ್ನಲ್ಲಿ ನೋಡಲು ಸಿಗುತ್ತೆ. ನೀವು ವಾಚ್ ಲಿಸ್ಟಲ್ಲಿ ಸ್ಕ್ರಿಪ್ಟ್ಸ್ನ ರಿಮೂವ್ ಮಾಡಲು ಅಥವಾ ಅಡ್ಜಸ್ಟ್ ಮಾಡಲು ಇಷ್ಟ ಇದ್ದರೆ ಕೆಳಗಿನ ಸ್ಟೆಪ್ಸನ್ನು ಫಾಲೋ ಮಾಡಿ. ಡ್ಯಾಶ್ಬೋರ್ಡಿನ ಕಾರ್ನರ್ನಲ್ಲಿ ಇರುವ ಪೆನ್ಸಿಲ್ ಐಕನ್ಗೆ ಕ್ಲಿಕ್ ಮಾಡಿ. ಅಲ್ಲಿ ಇರುವ ರೈಟ್ ಟಿಕ್ ಅನ್ನು ರಿಮೂವ್ ಮಾಡಿ. ಆವಾಗ ಸ್ಕ್ರಿಪ್ಟ್ ರಿಮೂವ್ ಆಗುತ್ತದೆ. ತ್ರೀ ಲೈನ್ ಐಕನ್ ಅನ್ನು ಡ್ರ್ಯಾಗ್ ಮಾಡಿ ನಿಮಗೆ ಇಷ್ಟ ಇರುವ ಆರ್ಡರ್ಗೆ ಅಡ್ಜಸ್ಟ್ ಮಾಡಿಕೊಳ್ಳಬಹುದು. ಈ ಇಂಟರ್ಫೇಸ್ವನ್ನು ಸೇವ್ ಮಾಡಲಿಕ್ಕೆ ಟಾಪ್ ರೈಟ್ ಟಿಕ್ ಮೇಲೆ ಕ್ಲಿಕ್ ಮಾಡಿದರೆ ಈ ಇಂಟರ್ಫೇಸ್ ಸೇವ್ ಆಗುತ್ತದೆ. ಇವಾಗ ವಾಚ್ ಲಿಸ್ಟ್ ಪ್ಯಾಟರ್ನ್ನ ಸಿಂಪಲ್ನಿಂದ ಪ್ರೋಗೆ, ಪ್ರೋನಿಂದ ಅಡ್ವಾನ್ಸ್ಗೆ ಹೇಗೆ ಬಳಸಬೇಕು ನೋಡೋಣ. Tradekaro ಆ್ಯಪ್ನಲ್ಲಿ ನಿಮ್ಮ ವಾಚ್ ಲಿಸ್ಟ್ನ ಈಸಿಯಾಗಿ ಕಸ್ಟಮೈಸ್ ಮಾಡಬಹುದು. ವಾಚ್ ಲಿಸ್ಟ್ನಲ್ಲಿ ಇರುವ ಯಾವ ಸ್ಕ್ರಿಪ್ಟನ್ನು ಟಚ್ ಮಾಡಿದರೆ ಕೆಳಗೆ ಒಂದು ಆಪ್ಷನ್ ಲಿಸ್ಟ್ ಓಪನ್ ಆಗುತ್ತದೆ. ಆ ಆಪ್ಷನ್ ಲಿಸ್ಟಲ್ಲಿ ಸಿಂಪಲ್ ವ್ಯೂಗೆ ಕ್ಲಿಕ್ ಮಾಡಿದರೆ ನಿಮ್ಮ ವಾಚ್ ಲಿಸ್ಟ್ ಸಿಂಪಲ್ ಮೋಡ್ಗೆ ಕನ್ವರ್ಟ್ ಆಗುತ್ತದೆ. ಅದೇ ಪ್ರೊಸೆಸ್ನ ರಿಪೀಟ್ ಮಾಡಿ. ಪ್ರೋ ವ್ಯೂ ಅನ್ನು ಸೆಲೆಕ್ಟ್ ಮಾಡಿದರೆ ನಿಮ್ಮ ವಾಚ್ ಲಿಸ್ಟ್ ಪ್ರೋ ಮೋಡ್ಗೆ ಬಳಸುತ್ತದೆ. ಈ ಫೀಚರ್ Tradekaro ಆ್ಯಪಲ್ಲಿ ಬಿಗಿನರ್ಸ್ ಮತ್ತು ಅಡ್ವಾನ್ಸ್ ಟ್ರೇಡರಿಗೆ ತುಂಬ ಉಪಯೋಗ. ವಾಚ್ ಲಿಸ್ಟ್ನ ಮಾರ್ಕೆಟ್ ವೈಸ್ ಹೇಗೆ ಸಪ್ರೇಟ್ ಮಾಡಬಹುದು, ಬನ್ನಿ ನೋಡೋಣ.